ಅಕ್ಕ ತಂಗಂದ್ರಿಗೆ ಕೂಡ, ಇಲ್ಲಿ ಕೂಡಿರ್ತಕ್ಕಂತ ಧ್ಯಾನ ಪಂಡಿತರಿಗೆ, ಸರ್ಜೋಡಿ ಹಾಡ್ಲಕ್ ಬಂದಿರತಕ್ಕಂತ ಕಲಾವಿದರಿಗೆ ಕೂಡ ಎರಡನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತ,
ಹೌದೌದು. ಯಾರೀಪ? ಸಲ್ಲಿಸುತ್ತಾ,
ಮಯನ್ನ ಮಹಾತ್ಮರಾಗಿರ್ತಕ್ಕಂಥವ್ರು, ಧ್ಯಾನಿಗಳಾಗಿರ್ತಕ್ಕಂಥವ್ರು, ಮಹಾತ್ಮರಾಗಿರ್ತಕ್ಕಂಥವ್ರು, ಧ್ಯಾನಿಗಳಾಗಿರ್ತಕ್ಕಂಥವ್ರು ಎಂತ ಮಾತು ಹೇಳ್ತಾರಂತ ಕೇಳಿದ್ರ,
ಆಹಾ. ಏನ್ ಹೇಳಿದ್ರಿಯಪ್ಪ? ಎಂತದ್ ಹೇಳ್ತಾರಪ್ಪ ಮಾತಾ?
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ.
ಆಹಾ, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ.
ಸುಳಿದ ಸೂಸುವ ಗಾಳಿ ನಿಮ್ಮ ದಾನ.
ನಿಮ್ಮ ದಾನ.
ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ.
ಆಹಾ.
ತುತ್ತ ಮಾಡಿ ಉಣ್ಣು ಅನ್ನ ನಿಮ್ಮ ದಾನ.
ಹೌದು ಗುಂಡ್ಯ.
ನಿಮ್ಮ ದಾನ ಉಂಡು ಅನ್ನ ಹೊಗಳ ಕುನ್ನಿಗಳಿಗೆ ಏನೆಂದ ಕರಿಯ ರಾಮನಾಥ, ಏನೆಂದ ಕರಿಯ ರಾಮನಾಥ ಅಂತ ಹೇಳಿರ್ತಮ್ಮ ಧ್ಯಾನಿಗಳ ಮಾತ.
ಇದೇ ಮಾತ್ ಯಾಕೆ ಕೇಳಿದ್ರಪ್ಪ?
ಇದೇ ಮಾತು ಯಾಕೆ ಹೇಳಿದ್ರು ಮಯನ್ನ ಅಂತ ಕೇಳಿದ್ರ, ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ,
ಯಾಕ್ರಿ ಶರ? ಹೌದು.
ಉದ್ಬೀಜ 21 ಲಕ್ಷ.
ಹೌದು ಗುಂಡ್ಯ.
ಟೋಟಲ್ 84 ಲಕ್ಷದ ಜೀವರಾಶಿ ಒಳಗ ಕೊನೆಯದಾಗಿರ್ತಕ್ಕಂತ ಮಾನವ ಜನ್ಮ ಕಡೆಯದು ಅಂತ ಹೇಳ್ಯಾರ.
ಆಹಾ. ಹೌದು. ಹೌದೌದು, 84ನೇ ಲಕ್ಷ ಕೊನೆಯ ಜನ್ಮ.
ಕೊನೆ ಜನ್ಮ, ಮಾನವ ಜನ್ಮ ಕೊನೆ ಜನ್ಮ ಅಂತ ಹೇಳ್ಯಾರ.
ಹೇಳ್ಯಾರಪ್ಪ.
ಈ ಮಾನವ ಜನ್ಮ ತಾಯಿಯ ಗರ್ಭದಲ್ಲಿ ಬೆಳಿ ಹೊತ್ತಿನೊಳಗ ಪರಮಾತ್ಮಗೊಂದು ಮಾತು ಬಿಡ್ಕೊತ ಮಯನ್ನ.
ಏನಂತ ಬೇಡ್ಕೋತಪ್ಪ?
ಯಾಕಂದ್ರೆ ಇಲ್ಲಿ ಎಲ್ಲಾ ಲೋಕಾಪುರದೊಳಗ ಎಲ್ಲಾ ಅಧ್ಯಾತ್ಮ ಜನ ಕಾಣ್ಲಕತ್ತದ.
ಆಹಾ.
ಯಾಕಂದ್ರೆ ಎಲ್ಲಾನು ಹಿರಿಯರ ಕೂಡ್ಯಾರ ತಮ್ಮ ಇಲ್ಲಿ.
ಕೂಡ್ಯಾರಪ್ಪ, ಹಿರಿಯಾರು ಕೂಡ್ಯಾರು.
ಹೌದಾ?
ಹೌದು.
ಇಲ್ಲಿ ಅಧ್ಯಾತ್ಮ ಜನ ತಿಳ್ಕೊಳ್ಳುವಂತ ಜನ ಕೂಡಿದನ ಈ ಮಾತು ಇಲ್ಲಿ ಹೇಳಬೇಕಾಗ್ಯದ.
ಹಾ, ಹೆಂಗ್ ಹೇಳುದಾದ್ರಿಪ್ಪ?
ಈ ಮಾನವ ಜನ್ಮ ತಾಯಿಯ ಗರ್ಭದೊಳಗ ಬೆಳಿ ಹೊತ್ತಿನೊಳಗ ಪರಮಾತ್ಮಗೊಂದು ಮಾತು ಬಿಡ್ಕೊತ್ತಮ್ಮಯನ್ನ.
ಆಹಾ. ಏನಂತ ಬೇಡ್ಕೋತಿಪ್ಪ?
ಏನಂತ ಹೇಳಿ ಬಿಡ್ಕೊತಪ್ಪ ಅಂತ ಪರಮಾತ್ಮಗತ್ತಿ ಕೇಳಿದ್ರ, ಪರಮಾತ್ಮ, ಈ ತಾಯಿಯ ಗರ್ಭ ಮಲಮೂತ್ರ ವಿಸರ್ಜನದಿಂದ ನನ್ನ ಕಡೆಕನ ಮಾಡಿ ಬಿಡು.
ಆಹಾ. ಪರಮಾತ್ಮ, ಆಹಾ.
ಭವಕ್ಕ ಬಂದ ಮ್ಯಾಲ ನಿನ್ನ ಶಿವನಾಮ ಸ್ಮರಣೆ ಮಾಡ್ತೇನಿ.
ಹೌದು.
ಯಾವತ್ತು ನಿನ್ನ ಸತ್ಯ ಸಂಘದೊಳಗ ನಿನ್ನ ಸೇವಾದೊಳಗ ಸಲ್ಲೀನನಾಗಿರ್ತೇನೆ, ಸಲ್ಲೀನನಾಗಿರ್ತೇನೆ ಅಂತ ಪರಮಾತ್ಮಗ ಮಾತು ಕೊಟ್ಟಿತ್ತು ತಾಯಿಯ ಗರ್ಭದೊಳಗ ಇದೇ ಮಾನವ ಜನ್ಮ.
ಆಹಾ, ಅಲ್ಲಿ ಮಾತು ಕೊಟ್ಟದ.
ಮಾತ ಕೊಟ್ಟ ಮಾನವ ಜನ್ಮ ಕರುಣಾಳ ತೋರಿ, ಕರುಣಾಳ ಪರಮಾತ್ಮ ಕರುಣೆಯನ್ನ ತೋರಿದ.
ಏನ್ ಮಾಡಿದ?
ಈ ಮಾನವ ಜನ್ಮನ ತಾಯಿಯ ಗರ್ಭ ಮಲಮೂತ್ರ ವಿಸರ್ಜನದಿಂದ ಕಡೇಕ ಮಾಡಿ ಬಿಡಬೇಕಂತ ಪರಮಾತ್ಮ ತಾಯಿಯ ಗರ್ಭ ಮಲಮೂತ್ರ ವಿಸರ್ಜನೆಂದಿತ್ತು.
ಆಹಾ.
ಈ ಮಾನವ ಜನ್ಮ ಕಡೆಕ ಮಾಡಿ ಬಿಟ್ಟ. ಭಗವಂತ ಕೊಟ್ಟಿರ್ತಕ್ಕಂತ ತಾಯಿ ಗರ್ಭ ಮಾತೇನಾಗ್ಯದ?
ಏನಾಗ್ಯದ?
ಈ ಭವಕ್ಕ ಬಂದ ಮ್ಯಾಲತ್ತ ಯಾವತ್ತು ನಿನ್ನ ಶಿವನಾಮ ಸ್ಮರಣೆ ಮಾಡ್ತೇನೋ, ನಿನ್ನ ಭಜನ ನಿನ್ನ ಕೀರ್ತನದೊಳಗಿರ್ತೇನೆ ಕರೆ ಹೊರತಾಗಿ ಮಾತು ಕೊಟ್ಟದ ಪರಮಾತ್ಮಗ.
ಆಹಾ ಹೌದೌದು, ಹೊಟ್ಯಾಗಿರ್ತ ಹಿಂಗ ಮಾತು ಕೊಟ್ಟದ.
ಆದ್ರೆ ಅದೇ ಮಾನವ ಜನ್ಮ ತಾಯಿಯ ಗರ್ಭದಿಂದ ಹೊರಗೆ ಬಂದ ಈ ಭವಕ್ಕ ಬಂದ ಮಹೆಂಬ ಮೋಗಾಳಿಯನ್ನ ಬಡಿಸಿಕೊಂಡು,
ಏನ್ ಮಾಡ್ಲಾಕತ್ತದ?
ಮಾಯಮೋ ಎಂಬ ಗಾಳಿಯನ್ನ ಬಡಿಸಿಕೊಂಡು ಗುರುನಾಮ ಸ್ಮರಣೆಯನ್ನು ದಂಡಿಗೆ ಸರಿಸಿಟ್ಟು, ಗುರುನಾಮ ದಂಡಿಗೆ ಸರಿಸಿಟ್ಟು ಏನ್ ಮಾಡ್ಲಕತ್ತದ?
ಆಹಾ ಏನ್ ಮಾಡ್ಲಾಕತ್ತದ?
ಇದು ಹೊಲ ನಂದು, ಭೂಮಿ ನಂದು, ಸೀಮೆ ನಂದು, ಹೆಂಡರ ನನ್ನವರು, ಮಕ್ಕಳ ನನ್ನವರು, ಬಂಧು ನಂದು, ಬಳಗ ನಂದು,
ಆಹಾ ಬರೇ ನಂದು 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 ಅಂತಕ್ಕಂತ ಮೋಹದೊಳಗೆ ಸಿಡುಕಿಕೊಂಡದ.
ಬರೇ ನಂದು.
ಹೌದು.
ಏನಕ್ಕದ?
ಏನಾಕದ?
ಭಗವಂತ ಕೊಟ್ಟಾನ ದಾನವಾಗಿ ಎಲ್ಲ,
ಆಹಾ ಕೊಟ್ಟಿರ್ತಕ್ಕಂತ ದಾನ ಎಲ್ಲ ಭಗವಂತಂದು.
ಹೊಲ ದಾನವಾಗಿ ಕೊಟ್ಟಾನ,
ಮನೆ ದಾನವಾಗಿ ಕೊಟ್ಟಾನ,
ನೀರ ದಾನವಾಗಿ ಕೊಟ್ಟಾನ, ಎಲ್ಲಾ ದಾನವಾಗಿ ಭಗವಂತ ಕೊಟ್ಟಾನ. ಕರೆ ಮಾನವ ಏನನ್ಲಕತ್ತದ? ಇದು ಹೊಲ ನಂದು, ಇದು ಮನಿ ನಂದು, ಭೂಮಿ ನಂದು, ಹೆಂಡ್ರ ನನ್ನವರು, ಮಕ್ಕಳ ನನ್ನವರು, ಬಂದು ನಂದು, ಬಳಗ ನಂದು.
ಹೌದೌದೌದೌದೌದು.
ಕರೆ ಕೊಟ್ಟಿರ್ತಕ್ಕಂತ ಭಗವಂತನ ದಾನದ ಕರೆ ಇದು ಭಗವಂತ ನಿಂದು ಅನ್ನೋರು ಯಾರು ಇಲ್ಲ.
ಆಹಾ
ಯಾರು ಇವತ್ತು ಬರೇ ನಂದು ನಂದು ಅನ್ಲಕ್ಕಂತಾರ, ನಂದು ನಂದು ಅನ್ಲಕ್ಕಂತಾರ ಅಂತ ಹೇಳ್ತಾರ ಧ್ಯಾನಿಗಳ ಮಾತ.
ಹೌದೌದೌದೌದು.
ಹೌದಿಲ್ಲ?
ಹೌದಪ್ಪ.
ಅದಕ್ಕ ಪುಣ್ಯಾತ್ಮರೇ, ಈ ಲೋಕಾಪುರ ಗ್ರಾಮದೊಳಗ ಬಹಳ ಅಧ್ಯಾತ್ಮ ಜನ ಕೂಡೇರಿ.
ಆಹಾ
ಹೌದು. ಯಾಕಂದ್ರ ಇವತ್ತಿನ ಜನ ನೋಡಿದ್ರೆ ಹೆಂಗ ಆಕದಪ್ಪ ಅಂತ ಕೇಳಿದ್ರ, ಕೈಲಾಸದೊಳಗ ಇಂದ್ರ ಸಭಾ ಕೂಡಿದಂಗ, ಇಂದ್ರ ಸಭಾ ಕೂಡಿದಂಗ ಸಭಾ ಕೂಡಿದ ತಮ್ಮ.
ಹೆಂಗ ಹಾಕದಪ್ಪ? ಕೂಡ್ಯಾದ ಕೂಡ್ಯಾದಪ್ಪ.
ಆ ತೂಸ ಮಾತಾಡೋಣ್ರಿ. ಓರಿ ಒಟ್ಟ ಪ್ರಶ್ನೆ ಮಾಡೋದು ಕೊಟ್ಟ ಬಿಡುದ್ರ ಪಾಳೆ. ಹಾ ಓಕೆ ರೀ, ನೀವ್ ಹೆಂಗ ಹೇಳ್ತೀರಿ ಹಂಗ್ರಿ ನಾವೇನು.
How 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 how
ಆಯ್ತು ಮಾಡ್ತೇವಳ್ರಿ. ಒಂದ್ ಸ್ವಲ್ಪ ಸುಮ್ ಕುಂದ್ರಿ ನೀವು, ಯಾಕಪ್ಪ ಅಂಜಿಕೆ ಹಾಕಲಕತ್ತೀರ ನನಗೆ ನೀವು? ಟೈಮ್ ಆಗೋದಲ್ರಿ, ಮತ್ತೆ ಹಾಡಕತ್ತೆ ಟೈಮ್ ಮುಂದೆ ಹೋಗೋದು ನೀವು ತರ ನಾ ತರತ್ತೆ ಟೈಮ್ ನೀವು ತರತ್ತೆ ಹೇಳ್ರಿ ನೋಡೋಣ. ಆಯ್ತಲ್ರಿ ಸರ್,
how how
ಆಯ್ತ್ರಿ. ದೈವ ಎಲ್ಲಾರು ಶಾಂತತಾಗ್ರಿ.
okay okay.
ಯಾಕಂದ್ರ ಓರಿ ನಾ ಹಾಕ್ತಾನ, ಸ್ವಲ್ಪ ತಡದರೆ ತಡ್ರಿ, ಹಂಗ್ಯಾಕ್ ಮಾಡ್ಲಕತ್ತೀರಿ?
ಸಿದ್ಧಾಟಿಕೆ ಬ್ಯಾಡ್ತಾರಿ, ಪ್ರಶ್ನೆ ಅಟ್ಟ ಹಾಕ್ತಾರೆ.
ಪ್ರಶ್ನೆ ಮಾಡ್ತೇನೆ ಗಪ್ರಿ.
ನೀವೊಂದಿಟ್ಟು ಗಪ್ಪರ ಕೊಂಡ್ರಿ, ನಾವ್ ಮಾಡ್ತೀವ್ರಿ. ನೋಡ್ರಿಪ್ಪ, ನಿಮ್ಗ ಹೆಂಗ ಅನಸ್ತತಿ?
ಹೆಂಗಾತ ಕೇಳಿದ್ರ ಕಕ್ಕ, ಇದೊಂದು ಹಾಲ ಮತ್ತ ಅಂತಕ್ಕಂಥದ್ದು ಸಮುದ್ರ ಇದ್ದಂಗ ಅದ.
ಹಾ, ಹೌದ್.
ಹೌದಾ?
ಹ್ಮ್.
ಯಾರಿಗೆಲ್ಲರಿಗೂ ಗುರ್ತೈತಿ ಕಕ್ಕ, ನೀವು ಕಲ್ತಾಗ ನಾವು ಬಂದೇವಿ.
ಹಾ, ನೀವ್ ಹೇಳ್ಕೊಟ್ಟಾಗ ನಾವ್ ಮಾತಾಡಕತ್ತೀವು.
ಹೌದಿಲ್ಲ?
ಹೌದು.
ಇದು ಸಮುದ್ರ ಇದ್ದಂಗದ.
ಆಹಾ.
ಯಾಕಂದ್ರ ಒಂದ್ ಸ್ವಲ್ಪ ಇಲ್ಲಿ ಮಾರ್ಗ ಜಾಸ್ತಿ ಕಡಿಮೆ, ಹೆಣ್ಣಗಂಡ ಹೆಚ್ಚು ಹೆಚ್ಚು ಕಾಣ್ತಾರ. ಇರ್ಲಿ ಯಾಕಂದ್ರ ಮಾರ್ಗ ನಡೆಸ್ತೀರೇನ್ರಿ?
ಇರ್ಲಿ. ಹೌದು.
ಹಾ, ಇರ್ಲಿ ಹೇಳ್ರಿ.
ಹ್ಮ್.
ಇರ್ಲಿ.
ಇರ್ಲಿ.
ನೇರವಾಗಿ ಒಟ್ಟ ಪ್ರಶ್ನೆ ಕೇಳೋದು, ಜಾಸ್ತಿ ಮಾತಾಡೋಂಗಿಲ್ಲ.
ನೇರವಾಗಿ ಹೊಟ್ಟೆ ಒಂದು ಪ್ರಶ್ನೆ, ಒಂದು ಪ್ರಶ್ನೆ. ಹೊಟ್ಟೆ ಪ್ರಶ್ನೆ ನೀವು ಅಚ್ಚಿ ಕಡೆ ಹಾಕೋದು, ರುಚಿ ಕಡೆ ಹಾಕೋದು, ಮತ್ತೆ ಹಾಡಿಕೆನೆ ಮಾಡೋದು, ಉತ್ತರ ಹೇಳುವಂಗಿಲ್ಲ.
ಆಯ್ತಾಯ್ತು, ಓಕೆ ಸರ್. ಎಲ್ಲರೂ ದೈದರು ಶತತ್ಯಾಗ್ರಿ. ಬಹಳ ಉತ್ತಮ ರೀತಿ, ಬಹಳ ಒಳ್ಳೆಯ ಜನ ಇವತ್ತು ಲೋಕಾಪುರ ಜನ ಬಹಳ ಒಳ್ಳೆಯ ಜನ ಅದಾರ ತಮ್ಮ.
ಹಾ, ಹೌದು.
ಯಾಕಂದ್ರ ಯಾಕೆ ಒಳ್ಳೆ ಜನ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ರಾತ್ರಿ ಟೈಮಿಗೆ ಇಟ್ಟು ಮಂದಿ ಕುಡಿದ್ರೆ ಈ ಸದ್ಯ ಲೋಕಾಪುರ ಗ್ರಾಮದಾಗ ಅಷ್ಟೇ, ಮತ್ತೆ ಎಲ್ಲಿಯೂ ಕೂಡಂಗಿಲ್ಲ.
ಯಾಕೆಪ್ಪ? ಹೌದೌದು, ರಾತ್ರಿ ಇಷ್ಟು ಕೂತಿದ್ದೆ ಹೆಚ್ಚಿಂದ ಇಲ್ಲಿ.
ಹೆಚ್ಚಿಂದ ಮಂದಿ ಕುಂಡಂಗಿಲ್ಲ, ಎಲ್ಲ ಕಡೆ ಹಗಲಿನ ಹಚ್ಚಾಕತ್ತಾರ.
ಹೌದು.
ಕರೆ ಲೋಕಾಪುರ ಗ್ರಾಮದೊಳಗ ಇಷ್ಟು ಜನ ಇಷ್ಟು ಟೈಮ್ ಆದ್ರೂ ಕೂತಾರಪ್ಪ ಅಂದ್ರೆ ಇವ್ರ ಪುಣ್ಯವಂತರ ಜಗತ್ತಿನೊಳಗೆ ಯಾರು ಇಲ್ಲ, ಪುಣ್ಯವಂತರ ಜಗತ್ತಿನೊಳಗೆ ಯಾರು ಇಲ್ಲ.
ಆಹಾ. ಹೌದು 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 ಹೌದು. ಪುಣ್ಯವಂತರದಾರ್ಯಪ್ಪ, ನೀವು ಪ್ರಶ್ನೆ ಹಾಕ್ರಿ, ಇನ್ನು ಮತ್ ಬೇರೆ ಹಾಕದ್ ಪ್ರಶ್ನೆ ಹಾಕ್ಲಿಕ್ಕ ಲಘು.
ಅದಕ್ಕೆ ಇರ್ಲಿ. ನಮ್ಮ ಸರ್ಜೋಡಿ ಕಲಾವಂತರಿಗೆ ಭಾಳ ಸರಿ ಮನೆಗೆ ಹೋದ್ರ ಮಣ್ಕೊಂಡ್ರ ಗುರುತಿಲ್ಲ, ಅದಾರ ಗುರುತಿಲ್ಲ.
ಹೌದು. ಆಹಾ.
ಇರ್ಲಿ.
ಹೌದು.
ಅವ್ರು ಹಾಕಿ ಕೊಟ್ಟಿರ್ತಕ್ಕಂತ ಪಂಥದೊಳಗ ಆ ಪ್ರಶ್ನೆ ಹೆಂಗತ್ತ ಕೇಳಿದ್ರ, ಸರ್ಜೋಡಿ ಕಲಾವಂತರಿಗೆ ಸರ್ಜೋಡಿ ಕಲಾವಂತರು ರೆಕಾರ್ಡಿಂಗ್ ಮಾಡ್ಕೋಬಹುದು, ಬೇಕಾದ್ರೆ ಬರ್ಕೋಬಹುದು.
ಹೆಂಗ್ರೀಪ? ಹೆಂಗ್ರೀಪ? ಸರ್.
ಹೌದಲ್ಲ?
ಹಾ ರೀ.
ಹೆಂಗೈತಿ ಪ್ರಶ್ನೆ? ಒಂದು ಘರ್ಷಣೆ.
ಘರ್ಷಣೆ ಹೆಂಗ್ರೀಪ?
ಗಣಸನೆ ಅಲ್ಲ, ಅದು ಘರ್ಷಣೆ.
ಹಾ, ಘರ್ಷಣೆ.
ಒಂದು ಘರ್ಷಣೆ, ಒಂದು ಫುಲ್ ಪಾಯಿಂಟ್ ಇಂದ ಪಾಯಿಂಟ್ ತಕ ಒಂದು ಪ್ರಶ್ನೆ ಆಗಬೇಕು.
ಹೌದು. ಹಾ, ಒಂದು ಪ್ರಶ್ನೆ, ಒಂದು ಘರ್ಷಣೆ.
ಕೆಲವರ ಕಟ್ಟವಾಗಿ ಹಾಲ ಮತ್ತ ಹೆಡ್ಡಿಂಗ್ ಇರ್ಬೇಕಂದಾರ.
ಅಂದಾರ.
ಇನ್ನು ಘರ್ಷಣೆ ಹೆಂಗಂತ ಕೇಳಿದ್ರ, ಮಾಳಿಂಗರಾಯನ ಸಂತತಿ ಹಾಡವ್ರಿಗೆ ಹಾಲ ಮತ್ತದೊಳಗ ಒಬ್ಬ ಸಿದ್ಧ.
ಹೆಂಗಪ್ಪ? ಹಾ ಹಾ. ಸಿದ್ಧ.
ಸಿದ್ಧ ತಿಳ್ಕೊ, ಪವಾಡ ಪುರುಷರ ತಿಳ್ಕೊರಿ, ಮಹಿಮ ಪುರುಷರ ಅಂತ ತಿಳ್ಕೊರಿ.
ಆಹಾ.
ಏನ ಮಾಡ್ಯಾನಪ್ಪ ಅಂತ ಕೇಳಿದ್ರ, ಈಗ ಸದ್ದಂಗ ಬೀರದೇವ್ರ ಜಾತ್ರೆ ನಡೆದದ ನೋಡು.
ಏನ್ ಮಾಡ್ಯಾನಪ್ಪ? ಆಹಾ.
ಹಿಂಗೊಂದು ಊರೊಳಗ ಜಾತ್ರೆ ನಡೆದಿತ್ತು.
ಹೌದೌದೌದೌದು.
ಜಾತ್ರೆ ಅಂದ್ರೆ ಒಂದು ಕಾರ್ಯಕ್ರಮ ನಡೆದಿತ್ತು.
ಆಹಾ.
ಕಾರ್ಯಕ್ರಮ ನಡೆದ ಟೈಮದೊಳಗ ಇಲ್ಲಿ ಮಹಾಪ್ರಸಾದ ಮಾಡ್ತಿರ್ತಾರ.
ಹೌದಪ್ಪ.
ಆ ಮಹಾಪ್ರಸಾದವನ್ನ ಮಾಡೋ ಹೊತ್ತಿನೊಳಗೆ ಏನಾಗ್ಯದ, ಅಲ್ಲಿ ಸಾರಿಗೆ ಹಾಕಬೇಕಂತ ಹೇಳಿ ಕರಿಮೇವು ಇದ್ದಿದ್ದಿಲ್ಲ, ಕರಿಮೇವ.
ಏನೋ ಕರಿಬೇವ.
ಹಾ, ಆ ಸಾರಿಗೆ ಹಾಕಬೇಕಂದ್ರೆ ಕರಿಮೇವು ಇದ್ದಿದ್ದಿಲ್ಲ.
ಹೌದು. ಹಾ
ಕರಿಮೇವ ತರಬೇಕಂತೇಳಿ ಬೇರೂರಿಗೆ ಹೋಗ್ಬೇಕಾಗಿತ್ತು.
ಹೌದು.
ಆ ಹೋಗಿ ತರುವಾಗ ಸಾರ ಮಾಡ್ಲಕ್ಕ ಟೈಮಿಂಗ್ ಅವಕಾಶ ಇಲ್ಲಾಗಿತ್ತು.
ಆಹಾ.
ಅವಾಗ ಆ ಪವಾಡದ ಪುರುಷ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಅಲ್ಲೇ ಇದ್ದಿರ್ತಕ್ಕಂತ ಇಂಥದ್ದು ಬೇವಿನ ಸೊಪ್ಪು ತಗೊಂಡು ಸಾರಿಗೆ ಹಾಕ್ಯಾನ.
ಏನ್ ಮಾಡಿದಪ್ಪ? ಆಹಾ.
ಕರೆಕ್ಟ್ ಅದ್ರಿ ಕಾಕ? ಆ ಬೇವಿನ ಅಲ್ಲಿ ಕಾಕ ಒಬ್ಬ ಕೈ ಮಾಡಕತ್ತ ನೋಡ್ರಿ. ಆ ಬೇವಿನ ಸೊಪ್ಪ ತೆರಮೇವು ಮಾಡಿ ಸಾರಿಗೆ ಉಗದಾನ.
ಹೌದು. ಆಹಾ.
ಆ ತೆರಮೇವು ಮಾಡಿರ್ತಕ್ಕಂತ ಪವಾಡದ ಪುರುಷ ಯಾರು?
ಹೌದು. ಯಾರು?
ಇದು ಘರ್ಷಣೆ.
ಬೇವಿನ ತಪ್ಪಲ ಹೋಗಿ ಕರಿಬೇವು ಮಾಡಿದ ಪವಾಡ ಪುರುಷ ಯಾರು?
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 ಆ ಇನ್ನು ಫುಲ್ ಪಾಯಿಂಟ್ ದಿಂದ ಪಾಯಿಂಟ್ ಅಂತ ಕೇಳಿದ್ರ,
ಅದು
ಲಕ್ಕಪ್ಪರ ಏನು ಮಾಡಿದ
ಆಹಾ. ಹೌದು.
ಏನ್ ಬರ್ದೆ ಉದ್ ಹೇಳೋದು?
ನಿಮ್ಗೆ ಓದಾಕ್ ಬರಲ್ಲ.
ಅವನ ಅಕ್ಷರ ನನಗೆ ತಿಳಿಯೋಲ್ಲ ಹೋಗ್ಯಾವು.
ಲಕ್ಕಪ್ಪ ರಾಯನು ಮಾಡಿದ ಏನುಗಳು ಸುತ್ತ ನಾಡಿನ ಮೇಲೆ ಪಸರಿಸಿ ಜನರ ಮನಸ್ಸು ಪರಿವರ್ತನೆ ಆಗಿ ಯಾವ ಸಿದ್ಧನ ಕಡೆಗೆ ಬರತೊಡಗಿದರು?
ಹಾ, ಇದು ಫುಲ್ ಪಾಯಿಂಟ್ the point ರೀ.
ಫುಲ್ ಪಾಯಿಂಟ್ ದಿಂದ ಫುಲ್ ಪಾಯಿಂಟ್ ಪ್ರಶ್ನೆ.
ಇದು ಹಾಲ ಮತ್ತೆ ಹೆಡ್ಲೈನ್ಸ್ ಒಳಗ ಮುಂದಿನ ಸಂಧಿಗೆ ಸರ್ಜೋಡಿ ಕಲಾವಂತರ ಹೇಳಿ ಹೇಳ್ತಾ ಭರೋಸೆ ಐತಿ.
ಐತಿ.
ಬಾಳೇನ ಮಾತಾಡ್ಲಾರ್ದೆ ಸತ್ಯ ಸುಂದರ ಕ್ಯಾಲಿಗೆ ಯುಗ್ರಾಮ ಕೊಟ್ಟೆ ಕೊಡು ಅಂತ ಹೇಳಿ ಅದಕ್ಕ ನನ್ನೆಡ ತೋಲು ಗಲಪುರಂ ನೀಡಿ ಸತ್ಯ ಸುಂದರ ಕ್ಯಾಲಿಗೆ ಯುಗ್ರಾಮ ಕೊಂಡು ತಮ್ಮ.
ಆಹಾ. ಹೌದು. ಆಹಾ. ಹೌದೌದು.
ಇರ್ಲಕ್ಕ ಅದೇ ಅಂತಾರಲ್ಲ, ಮಾತಾಡೋ ಕೈಯಾಗ ಮೈಕ್ ಸಿಗಬಾರ್ದತ್ತ.
ಹ್ಮ್.